ಮ್ಯಾಕ್ಸ್ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಅಲೆ ಎಬ್ಬಿಸುತ್ತಿರುವಂತಹ ಚಿತ್ರ. ಬಾಕ್ಸ್ ಆಫೀಸ್ನಲ್ಲಿ ರೆಕಾರ್ಡ್ ಬ್ರೇಕ್ ಮಾಡಿದಂತಹ ಸಿನಿಮಾ. ಕಿಚ್ಚ ಸುದೀಪ್ ಅವರ ಸಿನಿ ಕೆರಿಯರ್ನಲ್ಲಿ ಒಂದು ವಿಭಿನ್ನ ಚಿತ್ರ ಅಂತಲೇ ಹೇಳ್ಬೋದು. ಎಸ್, ಮ್ಯಾಕ್ಸ್ ಸಿನಿಮಾ ನೋಡಿದ ಮೇಲೆ ನನ್ಗನಿಸಿದ್ದೊಂದೇ, ವಾವ್, ಎಂಥ ಸಿನಿಮಾ ಕೊಟ್ಟರು ಸುದೀಪ್ ಅವರಂತ. ಒನ್ ನೈಟ್ ಸ್ಟೋರಿ ಅಂದ ತಕ್ಷಣ ಕ್ಯಾಶುವಲ್ ಆಗಿ ತಗೋಬೇಡಿ. ಆ ಒಂದು ರಾತ್ರಿಯ ಕತೆ ನಮ್ಮನ್ನ ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ. ಈ ಸಿನಿಮಾನ ಥಿಯೇಟರ್ನಲ್ಲೇ ನೋಡಬೇಕು. ಯಾಕಂತಂದ್ರೆ ಮೈನ್ ಆಗಿ ಆಕ್ಷನ್ಸ್. ಈ ಸಿನಿಮಾದಲ್ಲಿ ವೆರೈಟಿ ವೆರೈಟಿ ಆಕ್ಷನ್ ಸೀನ್ಸ್ನ ನೋಡ್ಬೋದು. ಸುದೀಪ್ ಅವರ ಸ್ಟೈಲ್, ಮ್ಯಾನರಿಸಮ್ಗೆ ಅಜ್ನೀಶ್ ಬಿಜಿಎಂ ಸಖತ್ ಕಿಕ್ ಕೊಡುತ್ತೆ. ಸ್ಕ್ರೀನ್ ಪ್ಲೇ, ಪಂಚ್ ಡೈಲಾಗ್ ಆಗಿರ್ಬೋದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸೆಟ್ ಮಾಡಿರೋ ರೀತಿ, ಹೋಲ್ ಸಿನಿಮಾ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Over all Max theatre experience ಅಂತೂ ಸೂಪರ್ ಆಗಿತ್ತು. ಒಟ್ನಲ್ಲಿ ಈ ವರ್ಷದ ಪೈಸಾ ವಸೂಲ್ ಸಿನಿಮಾ ಅಂತಾನೆ ಹೇಳ್ಬೋದು. ಕಿಚ್ಚ ಸುದೀಪ್ ಅವರ ಪರ್ಫಾರ್ಮೆನ್ಸ್ಗೆ ಹೇಳಿ ಮಾಡಿಸಿದಂಗಿದೆ ಮ್ಯಾಕ್ಸ್. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕತೆ, ಚಿತ್ರಕತೆ, ಸುದೀಪ್ ಅವರನ್ನು ಬಳಸಿಕೊಂಡಿರುವ ರೀತಿ ಸಖತ್ತಾಗಿ ಮೂಡಿಬಂದಿದೆ. ಕ್ವಾಲಿಟಿ ವೈಸ್ ಆಗಿರ್ಬೋದು, ಸಿನಿಮಾ ಇಷ್ಟು ರಿಚ್ ಆಗಿ ಬರೋದಕ್ಕೆ ಮುಖ್ಯವಾಗಿ ಕಾರಣ ಕಲೈಪುಲಿ ದಾನು ಅವರು. ಅವರಿಗೆ ಸಹ ಕಿಚ್ಚ ಫ್ಯಾನ್ಸ್ ಪರವಾಗಿ, ಕನ್ನಡಿಗರ ಪರವಾಗಿ thanks ಅಂತ ಹೇಳಲೇಬೇಕು. ಕೊನೆಯದಾಗಿ ಎಲ್ಲ ಅಭಿಮಾನಿಗಳು ಹಾಗೂ ಚಿತ್ರ ನೋಡಿದವರು ಕೇಳ್ತಾ ಇದ್ದಾರೆ, ಮ್ಯಾಕ್ಸ್ 2 ಬರುತ್ತಾ ಅಂತ. ಇದಕ್ಕೆ ಸದ್ಯಕ್ಕೆ ಆನ್ಸರ್ ಇಲ್ಲ. ಆದರೆ ಸುದೀಪ್ ಅವರು ಹಾಗೂ ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಈ ಬಗ್ಗೆ ಸ್ಟ್ಯಾಂಡ್ ತಗೊಂಡ್ರೆ ಮ್ಯಾಕ್ಸ್ ಫ್ರಾಂಚೈಸಿ ಬರ್ಬೋದು. ಫ್ಯಾಮಿಲಿ ಸಮೇತ ಹೋಗಿ ಮ್ಯಾಕ್ಸ್ ಸಿನಿಮಾ ನೋಡಿ ಮಜಾ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.